ಸಂಸ್ಕೃತ ಭಾಷೆ ಮುಂತಾದವಲ್ಲಿ ಶಬ್ದ, ಪದ, ವಾಕ್ಯಗಳ ಸರಿ ಪ್ರಯೋಗ. ಶ್ರೀಮತೇ ರಾಮಾನುಜಾಯ ನಮಃ. ಅಪಾರ್ಥ ಬರದಂತೆ ವಾಕ್ಯ ಪದಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಉದಾಹರಣೆ 1, ಮಂಗಳಾನಿ ಪ್ರಯುಂಕ್ತೆ ಚ, ಮಂಗಳಗಳನ್ನು ಮಾಡುತ್ತಾನೆ ಅಥವಾ ಮಾಡುತ್ತಾಳೆ. ಇದನ್ನು ಪ್ರಯುಂಕ್ತೆ ಮಂಗಳಾನಿ ಚ ಎಂದು ಬದಲಾಯಿಸಬಹುದು. ಪದಗಳು ಅವೇ ಅವು, ಆದರೆ ಪ್ರಯುಂಕ್ತೆ ಆದ ಮೇಲೆ ವ್ಯಾಕರಣ ರೀತಿ ಸಂಧಿ ಮಾಡುವಾಗ ಅಮಂಗಳಾನಿ ಎಂದೂ ಆಗಬಹುದು. ಹೀಗೆ ಮಂಗಳವನ್ನು ಬಯಸಿ ಅಮಂಗಳವನ್ನೇ ಹೇಳಬಹುದಾದ ಕೆಟ್ಟ ರೀತಿ ಇದಾಗುವುದು. ಪದಗಳ ಸಂಘಟನೆಯೇ ರೀತಿ ಎಂದು ಇದು ಕಾವ್ಯದ ಒಂದು ಜೀವಾಳ. ಉದಾಹರಣೆ, ಕನ್ನಡದಲ್ಲಿ ಸುವಾಸನೆ ಹೂ ಎನ್ನುವುದನ್ನೇ ಹೂ ಸುವಾಸನೆ ಎಂದು ಬದಲಾಯಿಸಿದರೆ ಹೇಸಿಗೆಯ ಅರ್ಥ ಬರುವುದಲ್ಲವೇ? ಕಾಶ್ಮೀರಿ ಭಾಷೆಯ ಸಂಸ್ಕೃತದಲ್ಲಿ ಕುರು ರುಚಿಂ ಎನ್ನಬೇಕೇ ಹೊರತು ರುಚಿಂ ಕುರು ಎನ್ನಬಾರದಂತೆ. ಏಕೆಂದರೆ ಚಿಂಕು ಎಂಬ ಅಕ್ಷರ ಯೋಜನೆಯಿಂದ ಕಾಶ್ಮೀರಿ ಭಾಷೆಯಲ್ಲಿ ಹೆಂಗಸರ ಜನನೇಂದ್ರಿಯ ಎಂಬ ಅರ್ಥವಿದೆಯಲ್ಲವೇ? ಹೀಗೆ ಪ್ರತಿಯೊಂದು ಭಾಷೆಯಲ್ಲೂ ರೀತಿ ಎಂಬ ಪದ ಜೋಡಣೆಯ ಸರಿ ತಪ್ಪುಗಳನ್ನು ಸಾಹಿತಿಗಳು ತಿಳಿದಿರಬೇಕು. ಕನ್ನಡದಲ್ಲಿ ಸಮಯೋಗ ಅಲಂಕಾರ ಎಂದೇ ತಿರುಮಲಯಾರ್ಯರು ಪ್ರಯೋಗಿಸಿದ್ದಾರೆ. ಸಂಸ್ಕೃತ ಮೂಲದಲ್ಲಿ ತುಲ್ಯಯೋಗಿತಾಲಂಕಾರ ಎಂದೇ ಇದೆ. ಆದರೆ ಇದರಿಂದ ಕನ್ನಡಿಗರಿಗೆ ಮೊದಲೆರಡು ಅಕ್ಷರಗಳು ಕಿವಿಗೆ ಬಿದ್ದಾಗ ನಾಚಿಕೆಯಾಗುತ್ತದಲ್ಲವೇ? ತುಲ್ಯ ಈಕ್ವಲ್ಸ್ ಸಮ, ಎರಡು ಸಮಾನವಾಗಿ ಅರ್ಥದಲ್ಲಿ ಇವೆ. ಕನ್ನಡ ನಾಡಿನಲ್ಲಿ ತುಲ್ಯಯೋಗಿತ ಬಳಸಬಾರದು.
ಹೀಗೆ ಸಂಸ್ಕೃತವನ್ನು ಬಳಸುವಾಗ ದೇಶಿ ಭಾಷೆಗಳ ಜ್ಞಾನವು ಸಾಹಿತಿಗೆ ಇರಬೇಕೆಂಬುದು ವಾಮನಾಚಾರ್ಯ ಮುಂತಾದ ಸಾಹಿತ್ಯಶಾಸ್ತ್ರಜ್ಞರು ಕೊಟ್ಟಿರುವ ಎಚ್ಚರಿಕೆ. ದೇವ ಎಂಬುದನ್ನು ಪ್ರಾಕೃತ ಭಾಷೆಯಲ್ಲಿ ದೆವ್ವ ಎನ್ನಲಾಗಿದೆ. ದೇವರು ಬಂತು ಎಂಬುದನ್ನು ದೆವ್ವ ಬಂತು ಎಂಬುದನ್ನು ನೀವೇ ವಿಶ್ಲೇಷಿಸಿ ನೋಡಿರಿ. ಇಂದು ಶ್ರೀರಾಮ ಶರ್ಮ, ಮೇಲ್ಕೋಟೆ, 571431, ದಿನಾಂಕ 20-12-2024. ಶ್ರೀಮತೇ ರಾಮಾನುಜಾಯ ನಮಃ.